ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ನಾನು ಬಂದಿದ್ದೀನಿ. ಸೊ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಅಂದರೆ ಕಾರ್ತಿಕ ಬಂದಿದ್ದಾನೆ. ಸೊ ಏನಾದ್ರು ವಿಷಯಗಳಿರುತ್ತೆ, ಸೊ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. As usual, it's yours Karthik. ನಮಸ್ಕಾರ. ಸೊ ಸ್ನೇಹಿತರೆ, ಜಾತಿ ಗಣತಿ ಬಂದಾಯಿತು. ಸಿದ್ದರಾಮಯ್ಯನಿಗೆ ರಾಜಕೀಯ ಒಂದು ಬದ್ಧತೆ ಇದ್ದರೆ, ನಾನು ಅವತ್ತು ಹೇಳಿದ್ದೆ, ನಿಮ್ಗೇನಾದರೂ ರಾಜಕೀಯ ಗಂಡಸ್ತನ ಅನ್ನೋದಿದ್ದರೆ ಸಿದ್ದರಾಮಯ್ಯನವರೇ, ಆ ಒಂದು ರಿಪೋರ್ಟ್ನ ನೀವು ಜನಗಳ ಮುಂದೆ ಇಡಿ, ನಿಮ್ಮ ಸರ್ಕಾರ ಬಿದೋಗುತ್ತೆ ಅಂತ ಹೇಳಿದ್ದೆ. ಯಾವುದೇ ಕಾರಣಕ್ಕೂ ನೀವು ಇಡೋದಕ್ಕಾಗಲ್ಲ ಒಂದು. ಎರಡನೇದು, ಇದು ಹಿಂಗೆ ಮುಂದಕ್ಕೆ ಹೋಗುತ್ತೆ. ಸೊ ಸಮಾಜದಲ್ಲೇ ಸುಮ್ಮನೆ ಸೃಷ್ಟಿ ಮಾಡೋದು ಗೊಂದಲಗಳನ್ನ. ಸೊ ಸಿದ್ದರಾಮಯ್ಯನವರು ಒನ್ಸ್ ಅಗೈನ್ ಫೇಲ್ಡ್ ಆಗಿದ್ದಾರೆ. ಸಮಾಜವಾದ ಸಿದ್ದರಾಮಯ್ಯನವರು ಒನ್ಸ್ ಅಗೈನ್ ಸಮಾಜದ ಹಿತಕ್ಕಾಗಿ ನಾನು ಬದುಕಿಲ್ಲ ಅನ್ನೋದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ನಮ್ಮ ಮೋಜುವಾದ ರಾಮಯ್ಯನವರು, ನಮ್ಮ ಶೋಕಿ ರಾಮಯ್ಯನವರು, ನಮ್ಮ ದಲಿತ ಅಲ್ಲದೆ ಇದ್ರೂ ದಲಿತರಿಗೆ ದುಡ್ಡನ್ನು ಹೊಡೆದಂತಹ ದಲಿತ ರಾಮಯ್ಯನವರು, ಕುರುಬ್ರಿಗೆ ಏನೂ ಮಾಡದೇ ಇರುವಂಥ ಸಂದರ್ಭದಲ್ಲೂ ನಾನು ಕುರುಬ ಕುರುಬ ಅಂತ ಹೇಳ್ಕೊಳ್ಳೋ ಅಂಥ ನಮ್ಮ ಕುರುಬ ರಾಮಯ್ಯನವರು, ಲಿಂಗಾಯತರೇ ಲಿಂಗಾಯತರೇ ಕ್ಷಮಿಸ್ಬಿಡಿ, ನಾನು ಧರ್ಮ ಒಡೆಯೋಕ್ಕೆ ಹೋಗಿದ್ದೆ ಅಂತ ಹೇಳಿದ್ರು ಲಿಂಗಾಯತರಿಗೆ ಅನ್ಯಾಯ ಮಾಡಿದಂಥ ಲಿಂಗಾಯತಿ ವಿರೋಧಿ ರಾಮಯ್ಯನವರು, ಒಕ್ಕಲಿಗರು ಕಂಡ್ರೆ ಆಗದೇ ಇಲ್ಲ, ಆದ್ರೂ ಒಕ್ಕಲಿಗರ ಒಂದು ದ್ವೇಷಿ ರಾಮಯ್ಯನವರು. ಸೊ ಹಿಂಗೆಲ್ಲ ಇದೆ. ಸಿದ್ದರಾಮಯ್ಯನವ್ರಿಗೆ once again greatest set back ಆಗಿದೆ. ಆದರೆ ಏನು ಮಾಡೋದು, ನಮ್ಮ ದೌರ್ಭಾಗ್ಯ. ನಮ್ಮ ಲಿಂಗಾಯತರಲ್ಲಾದ್ರೂ ಸ್ವಲ್ಪ ಗಂಡಸ್ತನದ ಬಗ್ಗೆ ಮಾತಾಡಿದ್ರು ನಮ್ಮ ಶಾಮನೂರು ಶಿವಶಂಕರಪ್ಪನವರಾಗಿರ್ಬೋದು ಆ್ಯಂಡ್ then MB ಪಾಟೀಲ್ರಾಗಿರ್ಬೋದು. ನಾನು ಇಲ್ಲ ಅಂತ ಹೇಳಲ್ಲ, ನಮ್ಗೆ ಧನ್ಯವಾದಗಳು. ಆದರೆ ನಮ್ಮ ಲಿಂಗಾಯತರಲ್ಲಿ ನಮ್ಮ ಒಕ್ಕಲಿಗರಲ್ಲಿ ಅವರು ನಿಜವಾದಂಥ ಒಕ್ಕಲಿಗರು ಯಾರೂ ಅಲ್ಲ. ಸೋ ಕಾಲ್ಡ್ DK Shivakumar pen paper ತಗೊಂಡು ಪಾಪ ಪೆನ್ನನ್ನು ತಿದ್ದುತ್ತಾನೆ ಅವರೇ ಅನಿಸುತ್ತೆ. ಆ್ಯಂಡ್ then ಗುಂಡಾಡಿ ಗುಂಡ ಅಲಿಯಾಸ್ ಗರ್ವದ ಸ್ವಾಮಿ ಅಲಿಯಾಸ್ ದುರಾಂಕರದ ಸ್ವಾಮಿ ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಸ್ವಾಮಿ ಅಲಿಯಾಸ್ ಏನೂ ಮಾಡದೆ ಸುಮ್ಮನೆ ಓಡಾಡ್ಕೊಂಡಿರೋ ಅಂಥ ನಮ್ಮ ಚಲುವರಾಯ ಸ್ವಾಮಿ ಅವರು ಕೂಡ ಅದು ಏನು ಒಕ್ಕಲಿಗರು ಏನೋ ಗೊತ್ತಿಲ್ಲ, ಏನಿದೆ ಅದನ್ನು ಸರಿಪಡಿಸೋಣ ಅಂತಾರೆ. ಯಾವ ರೀತಿನಪ್ಪ ನೀನು ಸರಿಪಡಿಸೋದು? ಫಸ್ಟು ದಯವಿಟ್ಟು ಇದು ಜಾತಿ ಗಣತಿ ಅಂತೀರಾ, ಧರ್ಮದ ಗಣತಿ ಯಾಕೆ ಮಾಡ್ತೀರಾ? ಅದನ್ನು ನೀವು ಉತ್ತರ ಕೊಡಿ. ಇರಲಿ, ನಿಮ್ಮ ಯೋಗ್ಯತೆ ಅಲ್ಲೇ ಗೊತ್ತಾಯಿತು. ಸೊ ಒಕ್ಕಲಿಗರೇ, ಇವಾಗಲಾದರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಯಾರು ನಿಜವಾದ ಒಕ್ಕಲಿಗರು, ಯಾರು ಇದು ಅಂದ್ಬಿಟ್ಟು. ನನ್ನ ಕುಮಾರಸ್ವಾಮಿ ಅವರು ಅವತ್ತೇ ಅವೈಜ್ಞಾನಿಕ ಅಂತ ರಿಯಾಕ್ಷನ್ ಕೊಟ್ಟರು. ಆ್ಯಂಡ್ then ಅವ್ರು ಹೇಳಿದ್ರು, ನಾವು ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ. ಸೊ ಒಕ್ಕಲಿಗರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ then ಚಮಚ ಆಫ್ DK Shivakumar, ಒಕ್ಕಲಿಗರ ಸಂಘದ ಅಧ್ಯಕ್ಷ, ಅವ್ರ ಹೆಸರು ಮರ್ತುಬಿಟ್ಟಿದ್ದೀನಿ, ಬಾಯಲ್ಲೇ ಇಲ್ಲ. ಏನೋ ಗೊತ್ತಿಲ್ಲ ನಮಗೆ ಒಕ್ಕಲಿಗರ ಸಂಘದ ಅಧ್ಯಕ್ಷ, ಯಾಕೆಂದರೆ ಅವ್ರು ಏನೂ ಮಾಡೋದಿಲ್ಲ. ಹಿಂದೆ ನಮ್ಮ ಬಾಲಣ್ಣವರಿದ್ದರು, ಶ್ರವಣಬೆಳ ಏನು ಅವ್ರೇನು ಕಡ್ದು ಕಟ್ಟೆ ಹಾಕ್ಬಿಟ್ಟಿದ್ದಾರೆ ಅಂತಲ್ಲ, ಅಟ್ಲೀಸ್ಟು ಪ್ರಿಕಾಕ್ಷನರಿ ಮೆಜರ್ಮೆಂಟ್ಸ್ ಅವ್ರು ಏನಾದರೂ ಮಾಡೋರು, ಅಲ್ಲಿ ಇಲ್ಲಿ ಹೋಗೋರು, ಹಾಸ್ಟ್ಲುಗಳಿಗೆಲ್ಲ ಭೇಟಿ ಕೊಡೋರು. ಬಟ್ ಎಲ್ಲರೂ ಒಂದೇ. ಕೆಂಚಪ್ಪಗೌಡ, ಸೊ ನೀವು ಅನ್ಫಿಟ್, ನೀವು ದಯವಿಟ್ಟು ನಿಮ್ಗೆ ಯೋಗ್ಯತೆ ಅನ್ನೋದಿಲ್ಲ. ನಮ್ಮ ಡಾಕ್ಟ್ರು ಇವ್ರಿಗಾರ ಬಿಟ್ಕೊಡಿ, ಅಂಜನಪ್ಪ ಅಂಥವ್ರಿಗಾರ ಬಿಟ್ಕೊಡಿ, ತುಂಬ ಯೋಗ್ಯರು. ಸೊ ಈಗ ಶ್ರೀಗಳು ದಯವಿಟ್ಟು ಎಲ್ಲ ಒಕ್ಕಲಿಗರ ಶ್ರೀಗಳಿಗೆ ನಾನು ಕೇಳೋದಿಷ್ಟೇ, ಅಂದು ಜುಲೈ 25ನೇ ತಾರೀಕು ನನ್ನ ಬಾಲಗಂಗಾಧರನಾಥ ತಿಲಕ್ ಸೊ ಬಾಲಗಂಗಾಧರನಾಥ ಸ್ವಾಮಿಗಳು ಮತ್ತು ಅಂಬರೀಷು ಸೇರಿ ಅನ್ಯಾಯ ಆಯಿತು. ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಆದಿಯಾಗಿ, ಹಿರೀಸಾವೆ ಅಣ್ಣಯ್ಯನವರ ಆದಿಯಾಗಿ, ದೇವೇಗೌಡರು ಆದಿಯಾಗಿ, ಎಸ್.ಎಂ. ಕೃಷ್ಣ ಆದಿಯಾಗಿ ಎಲ್ಲರಿಗೂ ಸಮಾಜದಲ್ಲಿ ನಮಗೆ ಅಧಿಕಾರ ತಪ್ಪಿಸಿದ್ದಾರೆ. ಆದ್ದರಿಂದ ಮುಂದಿನ ಯಾರೇ ಪಕ್ಷ ಯಾವುದೇ ಆದ್ರೂ ಒಕ್ಕಲಿಗರು ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಒಂದು ದೃಢ ಸಂಕಲ್ಪದ ಫಲವಾಗಿ ದೇವೇಗೌಡರು CM ಆದರು, PM ಆದರು, ಆ್ಯಂಡ್ then once again ಮತ್ತೆ ಕೃಷ್ಣ ಅವರಾದರು. ಅದ್ರ ಮಧ್ಯ ಜೆ.ಎಚ್. ಪಟೇಲ್ರಾದರು, ಇಲ್ಲ ಅಂತಲ್ಲ. ಆ್ಯಂಡ್ then ಅದಾದ ನಂತರದಲ್ಲಿ ಕುಮಾರಸ್ವಾಮಿ ಅವರಾದರು 2006ರಲ್ಲಿ. ತದನಂತರದಲ್ಲಿ ಸದಾನಂದ ಗೌಡರಾದರು. ತದನಂತರದಲ್ಲಿ ಮತ್ತೆ ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಆದರು. ಸೊ ಡಿ.ಕೆ. ಶಿವಕುಮಾರ್ಗೆ ಈಗ ಆಗೋ ಇದಿತ್ತು, ಬಟ್ ಆ ಮನುಷ್ಯನಿಗೆ ಅರ್ಹತೆಯೂ ಇಲ್ಲ, ಯೋಗ್ಯತೆಯೂ ಇಲ್ಲ. ಕೊಟ್ಟಿರೋ ಅವಕಾಶನ ಕೊಟ್ಟಿರೋ ಕುದುರೆ ನೇರದೆ ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ಅವರೇ ಹೇಳಿದರು. ಸೊ ಇದು ಅವ್ರಿಗೆ ಈಗ ತಿರುಗುಬಾಣ ಆಗಿದೆ. ಅದೆಲ್ಲ ಒಂದು ಕಡೆ ಇಡೋಣ. ರಾಜಕೀಯ ದಯವಿಟ್ಟು ಒಕ್ಕಲಿಗರ ಸಚಿವರು ಯಾರೂ ನೀವು ಅನ್ಫಿಟ್ಟು, ಎಕ್ಸೆಪ್ಟ್ ರಾಮಲಿಂಗಾರೆಡ್ಡಿ ಅವರೊಬ್ಬರು ಬಿಟ್ಟು, ಸೋ ಕಾಲ್ಡ್ ಎಲ್ಲಿ ಲೈಂಗಿಕ ಹಗರಣಗಳ ತಜ್ಞರು ಸ್ಟಡಿ ಮಾಡೋಕ್ಕೆ ಹೋಗಿದ್ರೋ ಗೊತ್ತಿಲ್ಲ. ಇದು 70% ಜನಕ್ಕೆ ಇದಾಗುತ್ತೆ, ಏನಾಗುತ್ತೆ, ಉಪಯೋಗ ಆಗುತ್ತೆ ಅಂತ ಹೇಳ್ತೀಯಲ್ಲಪ್ಪ ಕೃಷ್ಣ ಬೈರೇಗೌಡ್ರೆ, ನೀನು ನಿಜವಾಗ್ಲೂ ಹೆಡ್ನೋ ಪೆದ್ನೋ ಕಂದಾಯ ಸಚಿವನೋ ನನಗಂತೂ ಗೊತ್ತಿಲ್ಲ. ನೀನು ಏನು ಅಂತ ನಿನ್ನನ್ನೇ ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಶ್ನೆ ಮಾಡಿ. ಅಲ್ಲ, ವಿರೋಧಿಸೋದು ಒಂದು ಒಬ್ರಿಗಾರು ಧೈರ್ಯ ಧೈರ್ಯ ಅಂತ ಅಲ್ಲ, ನೀವು ಬಕೆಟ್ ಹಿಡಿಯೋ ಮಾಡ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನೀವು ಈ ವರದಿನ ಜಾರಿ ಮಾಡಿಸ್ರಿ, ನಿಮ್ಮ ನಿಮ್ಮನ್ನ ಏನು ಮಾಡಬೇಕು ಒಕ್ಕಲಿಗ ಸಮಾಜ ಅದು ಮಾಡುತ್ತೆ, ನಾನಿಲ್ಲ ಅಂತ ಹೇಳಲ್ಲ. I am a being Vokkaliga ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಅವ್ರು ಜಾಸ್ತಿ ಇದ್ದಾರೆ, ಇವ್ರು ಜಾಸ್ತಿ ಇದ್ದಾರೆ, ಇನ್ನೊಬ್ಬರು ಅಂತ ನಾನು ಹೇಳಲ್ಲ. ನೀವು ಕ್ಯಾಶ್ ಸೆನ್ಸಸ್ನ ಮಾಡಿ 6 ತಿಂಗಳಲ್ಲಿ ಮುಗಿಸ್ಬೋದು, ಆಯಿತಾ? ಅದನ್ನು ಬಿಟ್ಬಿಟ್ಟು ನೀವು 2016 ಅದು ಯಾವ ಲೆಕ್ಕದ ರಾಮಾಯಣನೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ಜನಗಳು ಬೇರೆ ಬೇರೆ ಚಾನಲಲ್ಲಿ ನೋಡ್ತಾ ಇದ್ದೆ ನಾನು, ಯಾವ ಜಿಲ್ಲೆಯಲ್ಲೂ ಹೋಗಿಲ್ಲ. ಸೊ ಹೋಗಿದ್ರೆ ಅದಕ್ಕೆ ಅಕ್ನಾಲೆಜ್ಮೆಂಟು ಅದು ಇದು ಏನಾದರೂ ಕೊಡ್ತಾರೆ. ಸೊ ಯಾವುದೂ ಇಲ್ಲ, ಏನೂ ಇಲ್ಲ. ಇದರಲ್ಲಿ ಬೇರೆ ನಮ್ಮ ಲುಚ್ಚ ಹುಚ್ಚ ಶಾಸಕ ಬೇರೆ ಎಂಟ್ರಿ ಕೊಟ್ಟು ನಮ್ಮ ಮನೆಗೆ ಬಂದಿದ್ದರು ಸ್ವಾಮಿ ಅನ್ನೋ ಶಿಕ್ಷಕ ಅಂತ ಹೇಳಿದ್ರು. ಆಯ್ತಪ್ಪ ಲುಚ್ಚ ಹುಚ್ಚ ಶಾಸಕ, ನೀನೇ ಈಗ MLA ಆಗಿದೆಯಾ? ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಾಗಿದ್ದಾರೆ. ಅದು ಯಾರು ನಿಮ್ಮ ಮನೆಗೆ ಬಂದಿದ್ದರು, ಯಾವ ಸ್ವಾಮಿಯವರು ಬಂದಿದ್ದರು, ಅದನ್ನು ಪ್ರೂವ್ ಮಾಡು, ಆಮೇಲೆ ನಾನು ನೀನು ಹೇಳ್ದಂಗೆ ಕೇಳ್ಬಿಡ್ತೀನಿ. ಸೊ ಈ ಥರ ಬುರುಡೆ ರಾಮಯ್ಯನವರು ಬುರುಡೆ ಬಿಡೋಕ್ಕೆ, ಲುಚ್ಚ ಹುಚ್ಚ ಶಾಸಕರು ಸುಳ್ಳು ಹೇಳೋಕ್ಕೆ ಇದು ಸರ್ಕಾರದ ನಮ್ಮ ಒಂದು ಕುಲ.
ಆದ್ದರಿಂದ ನಾನು ಹೇಳೋದು, ಅವ್ರದ್ದೆಲ್ಲ ಬಿಟ್ಬಿಡಿ. ಒಕ್ಕಲಿಗ ಸಮಾಜಕ್ಕೆ ಯಾರೇ ಏನೇ ಇರಲಿ, ದಯವಿಟ್ಟು ಏನಾದರೂ ಇದನ್ನು ಇದು ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಪಾಠ ಕಲಿಸ್ತೀವಿ ಮುಂದಿನ ಎಲೆಕ್ಷನಲ್ಲಿ ನಾವು ನೋಡ್ತೀವಿ. ಇದ್ರ ಮಧ್ಯೆ ಪಾಪ ಏನೋ ಗಂಡಸ್ತನದ ಶಾಸಕರು ಎಲ್ಲಿ ಗಂಡಸ್ತನ ತೋರಿಸ್ಬೇಕು ಅಂತ ಕಾಣೆಯಾಗಿದ್ದಾರೆ. ಆ್ಯಂಡ್ then nut bolt ಗಿರಾಕಿ ನಟ್ಟು ಬೋಲ್ಟು ಟೈಟ್ ಮಾಡದೆ ಎಲ್ಲೋಗಿದ್ದಾರೋ ಗೊತ್ತಿಲ್ಲ. ಹಾರ್ಟ್ ಅಟ್ಯಾಕ್ ಗಿರಾಕಿ ಯಾವ ಆಸ್ಪತ್ರೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಬೇಕು ಅಂತ ಇದು ಮಾಡ್ತಿದ್ದಾರೋ ಗೊತ್ತಿಲ್ಲ. ನಾನು ಇಷ್ಟೂ ಜನದ್ದು ಹೇಳಿದ್ದು ಮಂಡ್ಯ ಶಾಸಕರುಗಳಿಗೆ. ಸೊ ಇನ್ನು ಗುಂಡಾಡಿ ಗುಂಡ ಗುಂಡಾಡಿ ಗುಂಡನ ಥರ ಓಡಾಡ್ತಾ ಇದ್ದಾರೆ. ಸೊ ಇನ್ನು ರವಿಶಂಕರ್ ಅವ್ರು ಬಿಡಿ, ಅವ್ರು ಕುರುಬರು, ಇನ್ನೊಬ್ಬರು ದಲಿತರು, ಇನ್ನೊಬ್ಬರು ನಮ್ಮ KR ಪೇಟೆಯವರು ಅವತ್ತೇ ಹೇಳಿದ್ರು ನಾವು ಇದನ್ನು ಒಪ್ಪಲ್ಲ ಅಂತ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.